ಜಗತ್ತಿಗೆ ಕರುಣೆ, ಪ್ರೀತಿ, ಮಮತೆಯನ್ನು ತೋರಿರ್ತಕ್ಕಂಥ ಮಹಾಕಾರುಣಿಕ ತಥಾಗತ ಗೌತಮ ಬುದ್ಧರ ವೈಶಾಖ ಶುಕ್ಲ ಪೂರ್ಣಿಮೆಯ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ತಿಳಿಸ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಹುನ್ನೂರವರೇ, ಮಾಯಣ್ಣವರವರೇ, ಫರೀದ್ ಔಟಿಯವರೇ, ಯಮನಪ್ಪ ಗುಣದಾಳವರವರೇ, ಶಶಿಕಾಂತ್ ಅವರೇ, ಹಂಸವ ಕಾಂಬ್ಳೆ ಅವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಬಂಧುಗಳೇ, ಸಮಯ ಸಾಕಷ್ಟಾಗಿದೆ, ಬಿಸಿಲದ, ದಗಿಯದ, ಭಾಷಣ ಕೇಳಬೇಕು ಅನ್ನೋದಕ್ಕಿಂತ ಇಲ್ಲಿ ಬಿಟ್ಟರೆ ಸಾಕು ಅನ್ನೋ ಪರಿಸ್ಥಿತಿ ತಮ್ಮೆಲ್ಲರದದ. ಈಗಾಗಲೇ ಸೋದರರಾಗಿರ್ತಕ್ಕಂಥ ಯಮನಪ್ಪ ಗುಣದಾಳವರು ಬಹಳ ರ್ಯಾಡಿಕಲ್ ಆಗಿ ತಮ್ಮನ್ನು ಮಾತಾಡಿದಾರ. ಪ್ರತಿ ಸಲನೂ ನಾವು ಹೇಳ್ತಾ ಇರ್ತೀವಿ, ಬರ್ತಾ ಇರ್ತಿರ್ತೀವಿ, ಮಾತಾಡ್ತಾ ಇರ್ತೀವಿ. ನಿಮ್ ಜೊತೆ ನಿರಂತರವಾಗಿರ್ತಕ್ಕಂಥ ಸಂವಾದಗಳು ಇರ್ತಾವೆ. ಹಿಂಗಾಗಿ ಅವ್ರಿಗೆ ನೀವು ಬಹಳಷ್ಟು ಮಾತಾಡ್ರಿ, ಉಳಿದಿತ್ತಂದ್ರೆ ಎಲ್ಲೋ ಅಲ್ಪ ಸ್ವಲ್ಪ ಮಾತಾಡ್ತೀವಿ ಅಂತ ಅವ್ರಿಗೆ ನಾ ಮಾತು ಹೇಳಿದ್ದೆ. ಹಿಂಗಾಗಿ ಅವ್ರು ಮಾತಾಡಕ್ಕೆ ಅಲ್ಲಿ ಇಲ್ಲಿ ಎಲ್ಲಿ ಅವಕಾಶ ಕೊಟ್ಟಿಲ್ಲ. ಆದ್ರೆ ಪ್ರತಿ ಸಲ ದರೂರಾಗ ನಾವು ಬೌದ್ಧ ಜಯಂತಿ, ಬುದ್ಧನ ಜಯಂತಿ, ಬುದ್ಧ ಪೂರ್ಣಿಮಾ ಮಾಡೋ ಮುಂದ ಬಹಳ ಡಿಸ್ಟರ್ಬೆನ್ಸ್ ಆಗ್ತದ್ರಿ. ಬುದ್ಧ ಶಾಂತಿಯ ಸಂಕೇತ, ಬುದ್ಧ ಪ್ರೀತಿಯ ಸಂಕೇತ, ಬುದ್ಧ ಕರುಣೆಯ ಸಂಕೇತ, ಬುದ್ಧ ಅಶಕ್ತರನ್ನ ಹಿಡಿದ ಮೇಲೆ ಎತ್ತಿರ್ತಕ್ಕಂಥವ್ರು. ಇಂಥ ಬುದ್ಧನ ಈ ಪೂರ್ಣಿಮಾ ಮಾಡತಕ್ಕಂಥ ಸಂದರ್ಭದಲ್ಲ ಒಂದು ತಾಸು 2 ತಾಸು ತಾವು ಶಾಂತ ರೀತಿಯಿಂದ ಕೂತ ಕೇಳಿದ್ರ, ಆ ಕಡೆ ಈ ಕಡೆ ಹೋಗದ ಒಂದ ಕಡೆ ಕೂತು ಕೇಳಿದ್ರ ನೀವು ಬುದ್ಧ ಜಯಂತಿ ಮಾಡ್ಲಕ್ಕ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡೋದಕ್ಕೆ ಸ್ವಾರ್ಥ ಕಾಣಿಸ್ತದ. ಇಲ್ಲಾಂದ್ರೆ ಏನ್ ಅನಿಸ್ತದ ಅಂದ್ರ, ಸುಮಾರು ಒಂದು 10-12 ಹುಡುಗರ ವಾರ ಪೂರ್ತಿ ತಮ್ಮ ಮನಿ ಕೆಲಸ ಬಿಟ್ಟ, ತಮ್ಮ ವೈಯಕ್ತಿಕ ಕೆಲಸ ಬಿಟ್ಟ, ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟ, ನಿಮ್ಮ ಮನಿ ಮಾರಿಗೆ ಅಡ್ಕ್ಯಾಡಿ ನಿಮ್ಮಿಂದ ಬಲವಂತವಾಗಿ ರೊಕ್ಕ ವಸೂಲಿ ಮಾಡಿ ಇಲ್ಲಿ ದೊಡ್ಡದಾಗಿ ಪೆಂಡಲ್ ಹಾಕ್ಸಿ ಇಂಥ ಎಲ್ಲಾ ಮಂದಿನ ಕರೆಸಿ ನಿಮಗೆ ಬೋಧನೆ ಮಾಡ್ಲಾಕ ಹಚ್ಚಿರದ ನೀರಾಗ ಹುಂಚಿಕಾಯಿ ತಳದಂಗ ಆಗ್ತದ್ರಿ, ವ್ಯರ್ಥ ಆಗ್ತದ ಪ್ರಯತ್ನ. ಅದಕ್ಕಾಗಿ ಯಾಕಂದ್ರೆ ದರೂರ್ದಾಗ ಬಹಳ ದಿವಸದಿಂದ ಬರ್ತೀನಿ ಜಯಂತಿ ಮಾಡಾಗ, ಬಹಳ ಡಿಸ್ಟರ್ಬೆನ್ಸ್ ಆಗ್ತದೆ. ಈಗೂ ಸಹಿತ ಭಾಷಣ ಕೇಳಬೇಕು ಅನ್ನತಕ್ಕಂಥ ಮೂಡ ತಮ್ಮ ಒಳಗೆ ಯಾರ ಒಳಗೂ ಇಲ್ಲ ಅನಿಸ್ತದ. ಕೇಳೋ ಒಳಗೆ ಇರ್ಲಿಲ್ಲ ಅಂದ್ರೆ ಹೇಳೋರ್ಗೂ ಸಹಿತ ಹೇಳಬೇಕು ಅಂತ ಹೇಳಿ ಅನಿಸುದಿಲ್ಲ. ನಾವು ಬುದ್ಧನ ಆದರ್ಶ ಮಾಡ್ಕೋಬೇಕು ಆಗಿತ್ತಂದ್ರ, ನಾವು ಬುದ್ಧ ಹೇಳಿದ ಪೂರ್ತಿ ನಮ್ಮ ಯಮನಪ್ಪ ಗುಣದಾಳ್ ಅವ್ರು ಹೇಳ್ತಿದ್ರು ಪಂಚಶೀಲದ ಬಗ್ಗೆ, ತ್ರಿಶರಣದ ಬಗ್ಗೆ ಮತ್ತ ಅಷ್ಟಾಂಗ ಮಾರ್ಗಗಳ ಬಗ್ಗೆ ಹೇಳಾಕತ್ತಿದ್ರು. ಇವು ನಾವೆಲ್ಲ ಪಾಲಿಸ್ಬೇಕು ಅಂತ ಹೇಳಿ ಅಂದ್ರೆ ನಾವು ಬುದ್ಧ ಆಗ್ತೀವಿ. ಬಾಬಾ ಸಾಹೇಬ ಬುದ್ಧನ ನಂತರ ಸಾಮ್ರಾಟ್ ಅಶೋಕ, ಸಾಮ್ರಾಟ್ ಅಶೋಕದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಜಗತ್ತಿನೊಳಗ ಬೌದ್ಧ ಧಮ್ಮವನ್ನ ಹರಡರು, ಬೌದ್ಧ ಧಮ್ಮವನ್ನ ಪುನರುತ್ಥಾನ ಮಾಡಿದ್ರು ಅಂತ ಕೇಳ್ತೀವಿ.
ಅವ್ರು ಯಾಕೆ ಪುನರುತ್ಥಾನ ಮಾಡಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಸಾಮ್ರಾಟ್ ಅಶೋಕ ಆಗಲಿ, ಬೋಧಿಸತ್ವ ಯಾಕಾದ್ರು? ಬುದ್ಧನ ನಂತರ ಬೋಧಿಸತ್ವವನ್ನು ಪಡೆದವರು ಸಾಮ್ರಾಟ್ ಅಶೋಕ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರು ಪಂಚಶೀಲ ಎಲ್ಲ ಪಾಲನೆ ಮಾಡಿದ್ವಿ ಅಂದ್ರೆ ನಾವು ನೀವು ಸಹಿತ ಬೋಧಿಸತ್ವ ಆಗ್ತೀವಿ. ನಾವು ಪಂಚಶೀಲ ಮಾಡಲಿಲ್ಲ ಅಂದ್ರೂ ಅದರಲ್ಲಿ ಕೆಲವೊಂದಿಷ್ಟಾದ್ರೂ ನಾವು ಪಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತ ನಮ್ಮ ಸಮಾಜಕ್ಕ ಕಂಟಕರು ಯಾರದಾರು ಅಂತ ಹೇಳಿದ್ರೆ ಬಹಳ ಸಾಲಿ ಕಲ್ತವ್ರು. ಸಾಲಿ ಕಲಿಬೇಕು, ಶಿಕ್ಷಣ ಪಡಿಬೇಕು. ಹೌದು, ಶಿಕ್ಷಣ ಪಡಿಬೇಕು. ನಾವ್ ಎಂತ ಶಿಕ್ಷಣ ಪಡಿಬೇಕು ಅಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರ, ಏನು ಮನುವಾದಿ ವ್ಯವಸ್ಥೆ ಈ ಸುಳ್ಳುಗಳನ್ನ ಸೃಷ್ಟಿ ಮಾಡಿದು, ಆ ಸುಳ್ಳುಗಳನ್ನ ಭೇದಿಸ್ತಕ್ಕಂಥ, ಆ ಸುಳ್ಳುಗಳನ್ನ ಜನರಿಗೆ ತಿಳಿಸ್ತಕ್ಕಂಥ, ಸುಳ್ಳನ್ನ ಸುಳ್ಳು ಅಂತ ಹೇಳಿ ಸತ್ಯವನ್ನ ಜನರಿಗೆ ಮನವರಿಕೆ ಮಾಡತಕ್ಕಂಥ ಶಿಕ್ಷಣವನ್ನು ನಾವು ಪಡಿಬೇಕು ಅಂತಕ್ಕಂಥದ್ದನ್ನು ನಾವು ನಮ್ಮ ಸಮಾಜದೊಳಗೆ ಅನೇಕ ಕಡೆ ನೋಡ್ತೀವಿ. ಅಶಿಕ್ಷಿತರಿಗಿಂತ, ಸಾಲಿ ಕಲಿಲಾರ್ದಕ್ಕಿಂತ ಸಾಲಿ ಕಲ್ತಿರ್ತಕ್ಕಂಥ ಜನರ ಇವತ್ತು ಅಜ್ಞಾನದೊಳಗದಾರ, ಮೂಢನಂಬಿಕೆ ಒಳಗದಾರ, ತಲೆ ಮ್ಯಾಗ ಜಗ ಹೊತ್ಕೊಂಡು ತಿರುಗಾಡ್ತಾರ, ಹೊಳೆ ಒಳಗೆ ಹೋಗಿ ಪಾಲ್ಕಿ ಹೊತ್ಕೊಂಡು ತಿರುಗಾಡ್ತಾರ. ಈ ನಮ್ಮ ಸಮಾಜದಾಗ ಯಾರ್ಯಾರು ಸಾಲಿ ಕಲ್ತಾರೋ, ಯಾರ್ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟದ ಫಲವಾಗಿ ನೌಕರಿ ಹಿಡಿದಿದ್ದಾರೋ, ಯಾರ್ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟದ ಫಲವಾಗಿ ಸಾಲಿಗಳ ಒಳಗೆ ಹೋಗತ್ತಿದಾರೋ, ಕಾರ್ ಒಳಗೆ ತಿರುಗಾಡತ್ತಿದಾರೋ, ಬಂಗ್ಲೆ ಒಳಗೆ ಕೂತಿದಾರೋ, ಅಂತ ಸುಶಿಕ್ಷಿತ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೋಸ ಮಾಡ್ತಕ್ಕಂಥ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ದಾರಿಗೆ ವಿರುದ್ಧವಾಗಿ ನಡೀತಕ್ಕಂಥ ಜನ ನಮ್ಮ ಸಮಾಜದೊಳಗೆ ಎಲ್ಲಾ ಊರೊಳಗದಾರ, ದರೂರಾಗ ಅಷ್ಟ ಅಲ್ರಿ. ಹಿಂಗಾಗಿ ನಾವು ಬರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನ ಮಾಡತಕ್ಕಂಥದ್ದು, ಬುದ್ಧ ಜಯಂತಿಯನ್ನ ಮಾಡತಕ್ಕಂಥದ್ದು ಇವು ನಿರರ್ಥಕ ಅನಿಸಿದ್ರು ಸಹಿತ, ಎಲ್ಲೋ ಅಲ್ಲಿ ಒಬ್ಬಿಬ್ರು ಒಬ್ಬಿಬ್ರು ಆದ್ರೂ ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳಿಂದ ಪ್ರೇರೇಪಿತರಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲದೆ ಹೋಗಿದ್ರೆ ನಾವ್ಯಾರು ಭಗವಾನ್ ಗೌತಮ್ ಬುದ್ಧರನ್ನ ನಾವು ಒಪ್ಕೊಳ್ತಾ ಇರಲಿಲ್ಲ. ಭಗವಾನ್ ಗೌತಮ ಬುದ್ಧರನ್ನ ಸುಮಾರು 33 ದೇಶಗಳು ಒಪ್ಕೊಂಡ್ರು ಸಹಿತ ನಮ್ಮ ದೇಶದೊಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೋವರೆಗೂ ಗೌತಮ ಬುದ್ಧರನ್ನ ಒಪ್ಕೊಳ್ತಕ್ಕಂಥ ಜನ ಇಲ್ಲಿ ಬಹಳಷ್ಟು ಕಡಿಮೆ ಇದ್ರು, ಕೈ ಬೆರಳೆಣಿಕೆ ಅಷ್ಟು ಜನ ಇದ್ರು. ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಮಣ್ಣಿನ ಋಣವನ್ನ ನಾವು ಉಳಿಸ್ಬೇಕು, ಈ ಮಣ್ಣಿನ ಋಣವನ್ನು ನಾವು ತೀರಿಸ್ಬೇಕು ಅನ್ನೋ ನಿಟ್ಟಿನೊಳಗ ಬುದ್ಧ ಧರ್ಮವನ್ನ ಒಪ್ಕೊಂಡ್ರು, ಅವತ್ತು ಮತ್ತ ಈ ದೇಶದೊಳಗ ಬುದ್ಧನನ್ನ ಒಪ್ಕೊಳ್ತಕ್ಕಂಥ ಪರಿಸ್ಥಿತಿ, ಬುದ್ಧನನ್ನ ಜಗತ್ತಿಗೆ ಪರಿಚಯ ಮಾಡತಕ್ಕಂಥ ಪರಿಸ್ಥಿತಿ ಬಂತು. ನೀವು ಕ್ರಿಶ್ಚಿಯನ್ರ ಧರ್ಮಗುರು ಜಾನ್ ಪೋಪ್ ಅಂತಕ್ಕಂಥವ್ರು ಅದಾರ. ಅವ್ರು ಎಲ್ಲೇ ಹೋದ್ರು ಸಹಿತ ಕ್ರಿಶ್ಚಿಯನ್ರ ಜಗತ್ತಿನ ಧರ್ಮಗುರು ಆಗಿರ್ತಕ್ಕಂಥವ್ರು, ಅವರ ಪಾದವನ್ನು ಮುಟ್ಟತಕ್ಕಂಥ, ಅವರನ್ನು ನಮಸ್ಕರಿಸ್ತಕ್ಕಂಥ, ಅವರಿಗೆ ರೆಡ್ ಕಾರ್ಪೆಟ್ ಹಾರಿಸ್ತಕ್ಕಂಥ ಜನ ಇರುವಾಗ ಅವರೊಮ್ಮೆ ಭಾರತಕ್ಕೆ ಬಂದಿದ್ರ. ಅವ್ರ ಫ್ಲೈಟ್ ದಂದು ಇಳಿದ ತಕ್ಷಣ ಈ ಮಣ್ಣಿಗೆ ಕೈ ಮುಗಿದು ಈ ಮಣ್ಣಿಗೆ ನಮಸ್ಕಾರ ಮಾಡಿ ಆ ಮಣ್ಣನ್ನ ಕಣ್ಣಿಗೆ ಹಚ್ಕೊಂಡಾಗ ಪತ್ರಕರ್ತರು ಕೇಳ್ತಾರ, ನೀವು ಜಗತ್ತಿನ ಧಾರ್ಮಿಕ ಗುರು ಅದಿರಿ, ಜಗತ್ತಿಗೆ ನೀವು ಸರ್ವಶ್ರೇಷ್ಠ ಅದಿರಿ, ಭಾರತಕ್ಕೆ ಬಂದ ತಕ್ಷಣ ನೀವು ಭಾರತದ ಮಣ್ಣನ್ನ ನಿಮ್ಮ ಕಣ್ಣಿಗೆ ಹಚ್ಕೊಂಡು ಅದಕ್ಕೆ ನೀವು ನಮಸ್ಕಾರ ಯಾಕೆ ಮಾಡ್ರಿ ಅಂದ್ರೆ ಇದು ಬುದ್ಧನ ನೆಲ ಅಂತ ಹೇಳ್ತಾರ. ಅಂತಹ ಬುದ್ಧನ ನೆಲದಾಗ ನಾವಿರ್ತಕ್ಕಂಥವ್ರ ನಮ್ಮ ಸಮುದಾಯ ಬಹಳ ಮೂಢನಂಬಿಕೆಗಳಿಂದ ನರಳತಕ್ಕಂಥ ಸಂದರ್ಭ ಇವತ್ತು ನಾವು ಅತಿ ಹೆಚ್ಚು ನಾವು ಪ್ರತಿ ಸಲಕ್ಕಿಂತಲೂ ಪ್ರತಿ ನಾವು ಹಿಂದೆ ಒಂದು 10-20 ವರ್ಷಕ್ಕಿಂತಲೂ ಈಗ ಮತ್ತೆ ಹೆಚ್ಚು ನಾವು ಕಾಣಕತ್ತೀವಿ. ಹೆಂಗೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಜನರಿಗೆ ಹೆಚ್ಚಾಗಿ ಕೊಡಾಕತ್ತೀವ, ಕ್ರಾಂತಿಗೆ ಪ್ರತಿ ಕ್ರಾಂತಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಗೌಣ ಮಾಡತಕ್ಕಂಥ ನಿಟ್ಟಿನೊಳಗ ಆ ಮೂಢನಂಬಿಕೆಗಳನ್ನ ವಿಜೃಂಭಿಸ್ತಕ್ಕಂಥ ಕೆಲಸ ಮಾಡತ್ತಾವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವಂತಿದ್ದಾಗ ಈ ಹಿಂದೂ ವ್ಯವಸ್ಥೆಯನ್ನು ಬದಲಾಯಿಸಬೇಕು ಅಂತೇಳಿ, ಈ ಧಾರ್ಮಿಕ ವ್ಯವಸ್ಥೆಯನ್ನು ಬದಲಾಯಿಸಬೇಕು ಅಂತೇಳಿ ಹಿಂದೂ ಕೋಡ್ ಬಿಲ್ ಅಂತಕ್ಕಂಥ ಒಂದು ಕಾಯ್ದೆಯನ್ನು ರಚನೆ ಮಾಡ್ತಕ್ಕಂಥ ಸಂದರ್ಭದೊಳಗ ಅನೇಕ ಜನ ವಿರೋಧ ಮಾಡ್ತಾರ. ಹಿಂದೂ ಕೋಡ್ ಬಿಲ್ ಏನಂದ್ರ, ಇವತ್ತು ನೀವೇನು ಹೆಣ್ಮಕ್ಳು ಬಹಳ ಸಂಖ್ಯೆ ಒಳಗೆ ಕೂತೀರಿ, ನೀವು ಹೆಣ್ಮಕ್ಳು ಬಹಳ ಸಂಖ್ಯೆ ಒಳಗೆ ಕೂತೀರಿ, ಗಂಡ ಸತ್ತ ನಂತರ ಬೇಡ, ಗಂಡ ಸತ್ತ ನಂತರ ಗಂಡನ ಏನು ಸುಡ್ತಿದ್ರು, ಆ ಸುಡ್ತಕ್ಕಂಥ ಬೆಂಕಿ ಒಳಗ ಹೆಂಡತಿ ಒಲ್ಲ ಅಂದ್ರೂ ಸಹಿತ ಕೈಕಾಲು ಕಟ್ಟಿ ಆ ಬೆಂಕಿ ಒಳಗೆ ಹಾಕ್ತಕ್ಕಂಥ ಪ್ರಸಂಗಗಳಿತ್ತು. ಗಂಡ ಸತ್ತ ಅಂದ್ರ ಆ ಹೆಂಡತಿ ತಲಿ ಬೋಳಿಸಿಕೆಸಿಂದ ಕತ್ತಲ್ ಕೋಣೆ ಒಳಗ, ಕತ್ತಲ್ ರೂಮ್ ಒಳಗ ಕುಣಿಸ್ತಕ್ಕಂಥ ವ್ಯವಸ್ಥೆ ಇದ್ದು. ಆ ಹೆಂಗಸಿಗೆ ಎಲ್ರೆ ಪಿರಿಯಡ್ ಬತ್ತು ಅಂದ್ರೆ ತಿಂಗಳದಾಗ ಒಂದು ಸಲ ಒಂದು ವಾರ ಒಳಗ ಎಲ್ಲಿ ಹೊರಗೆ ಬರಲ್ದಂಗ ಮನಿ ಒಳಗ ಹೊರಗ ಕಾಡಿನೊಳಗೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಎಲ್ಲಾ ಹೆಣ್ಣು ಮಕ್ಕಳಿಗೆ, ಹೊಲೆಮಾದಿಗರ ಹೆಣ್ಣು ಮಕ್ಕಳಿಗೆ ಎಲ್ಲ, ಯಾಕಂದ್ರೆ ನಮ್ಮಲ್ಲಿ ಅಂತ ಪದ್ಧತಿ ಇದ್ದಿಲ್ಲ, ನಮ್ಮಲ್ಲಿ ಹೂಳ್ತಿದ್ರು, ನಮ್ಮಲ್ಲಿ ಸುಡ್ತಿದ್ದಿಲ್ಲ, ಹಿಂಗಾಗಿ ನಮ್ಮನೇನ ಒಳಗೆ ಹಾಕ್ತಿದ್ದಿಲ್ಲ. ಅದು ಸುಡೋ ಸುಡೋ ಜಾತಿಗಳು ಯಾವಿದ್ದು ಅವ್ರಿಗೆ ಆಗ್ಲಿ, ಅಥವಾ ತಲೆ ಬೋಳಿಸ್ತಕ್ಕಂಥ ಜಾತಿಯವ್ರಿಗೆ ಆಗ್ಲಿ, ಅಥವಾ ಗಂಡ ಸತ್ತ ಬಳಕ ಹರಿದ ವಯಸ್ಸಿನಾಗ ಗಂಡ ಸಾಯ್ತಿದ್ದ, ಇನ್ನಾಕೆ ಹೆಂಗ ಜನ್ಮ ತೆಗಿಬೇಕು ಅಂತ ಹೇಳಿ ಇದ್ದಾಗ ಕದ್ದು ಬಸರಾಗಿ ಮಕ್ಕಳ ಹಡಿತಕ್ಕಂಥ ಮಂದಿ ಬಹಳ ಇತ್ತು ಆ ಸಂದರ್ಭದಾಗ. ಜ್ಯೋತಿಬಾ ಫುಲೆ ಅವರು ಇದ್ರ ವಿರುದ್ಧ ಹೋರಾಟ ಮಾಡಿದ್ರು. ಅಂತ ಹೆಣ್ಮಕ್ಳಿಗೆ ವಿಧವಾ ವಿವಾಹಗಳಾಗಬೇಕು ಅಂತಕ್ಕಂಥ ವ್ಯವಸ್ಥೆ ಒಳಗ ಹಿಂದೂ ಕೋಡ್ ಬಿಲ್, ಅಪ್ಪ ಹುಟ್ಟಿಸಿದಾನ ಬರೀ ಗಂಡ ಮಕ್ಕಳಿಗೆ ಅಟ್ಟ ಆಸ್ತಿ ಒಳಗ್ ಪಾಲಲ್ಲ, ಹೆಣ್ಣು ಮಕ್ಕಳಿಗೂ ಸಹಿತ ಆಸ್ತಿ ಒಳಗ್ ಪಾಲಿರಬೇಕು ಅಂತಕ್ಕಂಥದ್ದ. ಅಥವಾ ಸರ್ಕಾರಿ ಉದ್ಯೋಗದಾಗ ಹೋಗ್ತಕ್ಕಂಥ ಹೆಣ್ಮಗಳು ಹಡದಳಪ್ಪ ಅಂದ್ರ ಅವಳಿಗೆ ಮನಿ ಒಳಗ ಕೂತ್ ಪಗಾರ ಸಿಗಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಈ ಹಿಂದೂ ಕೋಡ್ ಬಿಲ್ ಮಾಡಿದಾಗ ಅನೇಕ ಜನ ವಿರೋಧ ಮಾಡಿದ್ರು. ಕೊನೆ ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಕಾನೂನು ಮಂತ್ರಿಗೆ ರಾಜೀನಾಮೆ ಕೊಡಬೇಕಾದಂತ ಸಂದರ್ಭ ಈ ಭಾರತ ದೇಶದ ಹೆಣ್ಣು ಮಕ್ಕಳಿಂದ ಆಯ್ತು. ಈ ಹೆಣ್ಮಕ್ಳ ಸಲುವಾಗಿ ಯಾರಾದರೂ ಇವತ್ತಿನ ತನಕ ರಾಜೀನಾಮೆ ಕೊಟ್ಟವ್ರು ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಕೆಲಸದಿಂದಾಗೆ ಇವತ್ತ ಹೆಣ್ಮಕ್ಳ ಬರೀ ಅಡಿಗೆ ಮನೆಗೆ ಸೀಮಿತವಾಗಿತ್ತಂತಾರ ಇವತ್ತು ಮಂಗಳ ಲೋಕ ಹೋಗ್ತಕ್ಕಂಥ ಪ್ರಸಂಗ ನಮಗೆ ಎದುರಾಗಿದೆ. ಇವತ್ತು ಪಂಚಾಯತಿ ಅಧ್ಯಕ್ಷರಾಗ್ತಾ ಇದ್ದಾರ, ಅಥವಾ ರಾಷ್ಟ್ರಪತಿ ಆಗ್ತಾ ಇದ್ದಾರ, ಅಥವಾ IAS IPS ಆಗ್ತಾ ಇದ್ದಾರ ಅಂತಕ್ಕಂಥ ನಿಟ್ಟಿನೊಳಗೆ ನೋಡಿದ್ರ ನಮ್ಮ ಗುಣದಾಳ್ ಅವ್ರು ಹೇಳಿದಂಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟದ ಫಲವಾಗಿ ಆಗಿದ್ದೀವಿ. ಮೊನ್ನೆ ಮೊನ್ನೆ ಚುನಾವಣೆ ಒಳಗೆ ಚುನಾವಣೆಗಳು ಮುಗಿದಿದಾವ, ಚುನಾವಣೆ ಬಗ್ಗೆ ಮಾತನಾಡ್ತಕ್ಕಂಥದ್ದು ಏನು ಉಳಿದಿಲ್ಲ. ಯಾಕಂದ್ರೆ ಚುನಾವಣೆ ಒಳಗ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅನ್ನೋರು ಒಂದು ಕಡೆ ಇದ್ರು, ನಾವು ಸಂವಿಧಾನವನ್ನ ರಕ್ಷಣೆ ಮಾಡ್ತೀವಿ ಅಂತಕ್ಕಂಥವ್ರು ಇದ್ರು. ನಮ್ಮಲ್ಲಿ ಸಹಿತ ಅನೇಕ ಜನ, ದಟ್ಟ ಜನ ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ, ತಮ್ಮ ವೈಯಕ್ತಿಕ ಏನೋ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಿಕೊಳ್ಳೋ ಸಲುವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದ ಸಂದರ್ಭದಾಗ ಹೆಂಗ ಮೋಸ ಮಾಡ್ತಿದ್ರು, ಈಗಲೂ ಸಹಿತ ಸಮುದಾಯಕ್ಕ ಸಮಾಜಕ್ಕೆ ಮೋಸ ಮಾಡ್ತಕ್ಕಂಥ ಜನ ನಮ್ಮಲ್ಲಿ ಅಲ್ಪ ಸ್ವಲ್ಪ ಜನ ಇದ್ರು. ಆದ್ರೆ ಇವತ್ತ ನಮ್ಮ ಮನೆ ಚುನಾವಣೆ ಒಳಗೆ ಅನೇಕ ಕಡೆ ನಮ್ಮ ಹೊಲಿಮಾದಿಗರು ಹೋಗಿ ನೋಡಿದಾಗ, ಇಲ್ಲ, ನಾವು ಸಂವಿಧಾನವನ್ನ ನಾವು ಗಟ್ಟಿಯಾಗಿ ಉಳಿಸ್ಕೊತೀವಿ, ಈ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ತೀವಿ, ಈ ಸಂವಿಧಾನ ಉಳಿದ್ರ ನಾವು ಉಳಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ, ಈ ಸಂವಿಧಾನ ಉಳಿದೇ ಹೋದ್ರ ನಮ್ಮ ಸಮುದಾಯಗಳ ನಾಶ ಆಗ್ತಾವ ಅಂತಕ್ಕಂಥ ತಿಳುವಳಿಕೆ ಬಹಳ ತುಸು ಬರತ್ತದ. ಆದ್ರೆ ಸಂವಿಧಾನವನ್ನ ಉಳಿಸುವುದ್ರ ಜೊತೆಗೆ ಈ ಸಂವಿಧಾನವನ್ನ ಜಾರಿ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ನಮ್ಮದೇ ಆಗಿರ್ಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ನಾವು ಕೆಲಸ ಮಾಡ್ಬೇಕು. ಬರೇ ಜಯಂತಿಗೆ ಬಾಬಾ ಸಾಹೇಬರ ಗುಣಗಾನ ಮಾಡ್ತಕ್ಕಂಥದ್ದು, ನಾವು ಊಟ ಮಾಡಿ ನಮ್ಮ ಮನೆಗೆ ಹೋಗ್ತಕ್ಕಂಥ ಕೆಲಸ ಆಗಬಾರ್ದು. ಈ ಸಂವಿಧಾನವನ್ನ ಉಳಿಸ್ತಕ್ಕಂಥ ಒಂದು ಆಂದೋಲನದಾಗ ನಾವು ನೀವು ಕೂಡಿದೀವಿ. ಈ ಆಂದೋಲನ ಮುಗ್ದದ, ರಿಸಲ್ಟ್ ನಾಳೆ 4ನೇ ತಾರೀಕು ಬರ್ತದ. ಏನು ಸಂವಿಧಾನದ ವಿರೋಧಿಗಳ ಪರವಾಗಿ ಆಗ್ತದೋ, ಏನೋ ಸಂವಿಧಾನವನ್ನ ರಕ್ಷಣೆ ಮಾಡೋರ ಪರವಾಗಿ ಆಗ್ತಕ್ಕಂಥದ್ದನ್ನ ನಾವು ನಾಳೆ ಜೂನ್ 4ನೇ ತಾರೀಕು ನೋಡ್ತಕ್ಕಂಥ ಪರಿಸ್ಥಿತಿ ಆಗ್ತದೆ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಮತ್ತೆ ನಮ್ಮ ಜವಾಬ್ದಾರಿ ಇದಾವ. ಒಂದ್ ವೇಳೆ ಸಂವಿಧಾನ ವಿರೋಧಿಗಳ ಮತ್ತ ಆ ಜಾಗದಾಗ ಬಂದ್ರು ಅಂದ್ರ ಮತ್ತ ಆ ಸಂವಿಧಾನವನ್ನ ನಾವು ಯಾವ ರೀತಿ ಕಾಪಾಡಬೇಕು ಅಂತಕ್ಕಂಥ ನಿಟ್ಟಿನೊಳಗ ಮತ್ತೊಂದು ಹಂತದ ಹೋರಾಟ ಆಗ್ತದ. ಅಥವಾ ಸಂವಿಧಾನವನ್ನ ರಕ್ಷಣೆ ಮಾಡ್ತೀವಿ ಅಂತಕ್ಕಂಥವ್ರು ಬಂದ್ರಂದ್ರ ಆ ಸಂವಿಧಾನವನ್ನು ನೀವು ಜಾರಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ಮತ್ತೊಂದು ಸುತ್ತಿನ ಹೋರಾಟ ಪ್ರಾರಂಭ ಆಗ್ತದೆ. ಈ ಹೋರಾಟ ಅನ್ನೋದು ನಿರಂತರವಾಗಿರ್ತದ. ಹೋರಾಟ ಯಾವಾಗಲೂ ಖಾಲಿ ಕುಟ್ಕೊಂಡು ಮನೆ ಒಳಗೆ ಕುಂಡಿರ್ತಕ್ಕಂಥ ಪರಿಸ್ಥಿತಿ ಅಲ್ಲ. ನಾವು ನಮ್ಮ ಬದುಕನ್ನ ರೂಪಿಸ್ಕೊಳ್ತಕ್ಕಂಥದ್ದು. ಭಗವಾನ್ ಗೌತಮ್ ಬುದ್ಧರಾಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಜ್ಯೋತಿಬಾ ಫುಲೆ ಅವರಾಗಿರ್ಬೋದು, ಶಾಹು ಮಹಾರಾಜ್ ಅವರಾಗಿರ್ಬೋದು, ಪೆರಿಯಾರ್ ರಾಮಸ್ವಾಮಿ ನಾಯ್ಕರ್ ಆಗಿರ್ಬೋದು, ನಾರಾಯಣ್ ಗುರು ಆಗಿರ್ಬೋದು, ಕನಕದಾಸ್ ಆಗಿರ್ಬೋದು, ಹಿಂಗ ಅನೇಕ ಮಹಾನ್ ಪುರುಷರು ಈ ಜಾತಿ ವ್ಯವಸ್ಥೆಯನ್ನ ಹೊಡೆದು ಓಡಿಸ್ಬೇಕು, ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳು ಸಿಗಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ಏನು ಹೋರಾಟ ಮಾಡಿದ್ರು, ಆ ಎಲ್ಲಾ ಮಹಾನ್ ಪುರುಷರ ಹೋರಾಟ ತಾರ್ಕಿಕ ಅಂತ ಕಾಣಬೇಕಾಗಿತ್ತಂದ್ರ ನಾವು ಮೌಢ್ಯಗಳಿಂದ ಹೊರಗೆ ಬರ್ತಕ್ಕಂಥದ್ದು, ಪ್ರಬುದ್ಧ ಮಾರ್ಗವನ್ನ ನಾವೆಲ್ಲ ಅಳವಡಿಸ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನೊಳಗ ನಾವು ಹೆಚ್ಚೆಚ್ಚ ಬೌದ್ಧರಾಗತಕ್ಕಂಥ ಲಕ್ಷಣ ನಮ್ಮ ಹೊಲೆಮಾದಿಗರು ಯಾರದ್ರಿ. ನೀವು ಮೊನ್ನೆ ಒಂದು 15 ದಿವಸದಿಂದ ದರೂರೊಳಗೆ ನೋಡಿ, ಎಲ್ಲಾರ ಮನೆಯೊಳಗ ಕ್ವಾಣ ಕುರಿ ಇದ್ದುವ. ಆದ್ರ ಆ ವ್ಯವಸ್ಥೆಯಿಂದ ನಾವು ಹೊರಗೆ ಬರ್ತಕ್ಕಂಥ ಕೆಲಸ ಆಗ್ಬೇಕು. ನಾವೇನು ಖಂಡ ತಿನ್ನೋದು ಬಿಡ್ರಿ ಅಂತ ಹೇಳುದಿಲ್ಲ. ಯಾಕಂದ್ರೆ ವಾರದಾಗ 7 ದಿವಸ ಖಂಡ ತಿನ್ನೋ ಬಂದಿದೀವಿ ನಾವು. ನಾವಂದ್ರೆ ನೀವಲ್ಲ, ನಾನ ರೀ. ಆದ್ರೆ ಈಗ ಡಾಕ್ಟರ್ ಹೇಳ್ಯಾರ ಅಂತೇಳಿ ಈಗ ಒಂದು 2-3 ತಿಂಗಳ ಬಿಟ್ಟಿದ್ದೀನಿ ಖರೆ. ನಾವು ವಾರದಾಗ 7 ದಿವಸ ತಿನ್ನೋ ಬಂದಿದೀವಿ. ಆದ್ರೆ ದೇವ್ರ ಹೆಸರಿನಾಗ ಅಜ್ಞಾನವನ್ನು ಮೂಡಿಸ್ತಕ್ಕಂಥ, ಮೂಢನಂಬಿಕೆಯನ್ನು ಬೆಳೆಸ್ತಕ್ಕಂಥ ಕೆಲಸಗಳ ತಿನ್ನತಕ್ಕಂಥದ್ದಲ್ಲ. ನಮ್ಮ ಆಹಾರ ನಮಗೆ ಯಾವ್ದು ಬೇಕು ಅದನ್ನ ತಿನ್ನತಕ್ಕ, ದಿನ ಬೇಕಾದ್ರೆ ದಿನ ತಿನ್ನು. ಆದ್ರ ಮೂಢನಂಬಿಕೆಗಳಿಗೆ ಬಲಿಯಾಗಿ ಸಮಾಜವನ್ನ ಮತ್ತೆ ಅಲ್ಲೇ ಕತ್ತಲ ಒಳಗ ತುಳುಕ್ತಕ್ಕಂಥ ವ್ಯವಸ್ಥೆಯನ್ನ ಹೊರಗೆ ಬಂದ ಭಗವಾನ ಬುದ್ಧನ ಏನ ಪ್ರಜ್ಞಾಶೀಲ ಕರುಣೆಯದ ಕರುಣೆಯನ್ನ ನಾವು ಅಳವಡಿಸಿಕೊಂಡು ಇವತ್ತ ನಾವು ಸನ್ಮಾರ್ಗ ಕಡೆ ಹೋಗ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ಹೇಳಿ ಬಹಳ ಹೊತ್ತಾಗಿದೆ. ನಾವು ಬುದ್ಧ ವಿಹಾರಕ್ಕೆ ಹೋಗೋರ್ದ, ನಮ್ಮ ಮನ್ಯಾಗ ಜಲ್ದಿ ಬಾ ಅಂದಾರ, ಇದಕ್ಕೆ ಗೋವಾಡಕ್ಕೆ ಬುದ್ಧ ವಿಹಾರಕ್ಕೆ ಹೋಗೋರ್ದ್ವಿ. ಅದಕ್ಕಾಗಿ ಬಹಳ ತಡ ಆಗ್ಯದ. ನಿಮ್ಮದು ತಾಳ್ಮೆ ಪರೀಕ್ಷೆ ಮಾಡಬಾರ್ದು. ಇಲ್ಲಿ ಬಹುಶಃ ಇನ್ನೂ ಯಾರು ಮಾತಾಡೋರ್ದಾರ ಕಾಣ್ತದ. ಇವರೆಲ್ಲರಿಗೂ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಜೈ ಭೀಮ್ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.